ಪುರಿಯ ಮಾದರಿಯ ಜಗನ್ನಾಥ ರಥಯಾತ್ರೆ ಈ ಬಾರಿ ಜೂನ್ ಇಪ್ಪತ್ತ ಏಳರಂದು ಕುಡುಪುಕಟ್ಟೆಯಲ್ಲಿರುವ ಜಗನ್ನಾಥ ಮಂದಿರದಿಂದ ಹೊರಡಲಿದೆ ಎಂದು ದೇವಸ್ಥಾನ ಆಡಳಿತ ಮಂಡಳಿಯ ಸದಸ್ಯರಾದ ಪ್ರೇಮ್ ಭಕ್ತಿ ದಾಸ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪುರಿಗೆ ಇಲ್ಲಿನ ಎಲ್ಲಾ ಭಕ್ತರು ಹೋಗಿ ದಿವ್ಯ ಕ್ಷಣವನ್ನ ಕಣ್ತುಂಬಿಕೊಳ್ಳುವುದು ಕಷ್ಟ ಸಾಧ್ಯವಾಗಿದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ಬಾರಿ ಜಗನ್ನಾಥ ಮಂದಿರ ಸಮೀಪದ ನಾರಾಯಣಗುರು ವೃತ್ತದಿಂದ ಜಗನ್ನಾಥ ರಥಯಾತ್ರೆ ಪುರಭವನದವರೆಗೂ ಸಾಗಲಿದೆ. ಈ ಮಂಗಳ ಕಾರ್ಯದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಭಕ್ತರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಉದ್ಭವ್ ದಾಸ್ ಉಪಸ್ಥಿತರಿದ್ದರು.
ವರ್ಷಂ ಪ್ರತಿ ಮಾಡುವಂತಹ ಜಗನ್ನಾಥ ರಥಯಾತ್ರೆ ಇದೇ ಬರುವ ತಾರೀಕು ಇಪ್ಪತ್ತೇಳು ಶುಕ್ರವಾರ ದಿವಸ ನಡೆಯಲಿದೆ. ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕಂತ ಹೇಳಿ ನಾವು ಒಂದು ನಿರ್ಧಾರ ಮಾಡಿದ್ದೇವೆ. ಪ್ರತಿ ವರ್ಷ ನಡೆಯುವಂಥದ್ದು, ಕಳೆದ ವರ್ಷವೂ ಹಾಗೆ ಕೊರೋನಾದಿಂದಾಗಿ ಎರಡು ವರ್ಷ ಮಾಡಲಿಕ್ಕೆ ಆಗಲಿಲ್ಲ ನಮಗೆ. ಹಾಗೆ ಒಂದು ವಿಶೇಷತೆ ಅಂತ ಹೇಳಿದರೆ, ಈ ನಮ್ಮ ಎಲ್ಲ ದಾಸ ಸಾಹಿತ್ಯದಲ್ಲಿ ಎಲ್ಲ ಕಡೆ ನಾವು ನೋಡಿದ್ದೇವೆ. ಅದಲ್ಲದೆ ಈ ಪ್ರಾಂತ್ಯದಲ್ಲಿ ವಿಶೇಷವಾಗಿ ನಾವು ನೋಡಿದ್ದೇವೆ, ಅನೇಕ ರಥಯಾತ್ರೆಗಳು ಕೂಡ ನಡೀತಾ ಇರ್ತವೆ, ರಥೋತ್ಸವ ಅಂತ ಹೇಳಿ. ದೇವರು ತನ್ನ ಭಕ್ತರನ್ನು ನೋಡಲಿಕ್ಕೆ ಬರ್ತಾರೆ. ವಿಶೇಷವಾಗಿ ದಾಸರು ಒಂದು ಪದ್ಯದಲ್ಲಿ ಹೇಳ್ತಾರೆ, ತೇರನೇರಿ ಬೀದೀಲಿ ಬರುವ ರಂಗನ ನೋಡದ ಕಂಗಳಿದ್ಯಾತಕೋ ಅಂತ. ಹಾಗೆ ವಿಶೇಷವಾಗಿ ದೇವರು ಎಲ್ರಿಗೂ ಅನುಗ್ರಹವನ್ನು ಮಾಡಲಿಕ್ಕೆ ಈ ರಥದಲ್ಲಿ ಕೂತ್ಕೊಂಡು ಬರ್ತಾರೆ. ರಥದ ಹಾದಿಯಲ್ಲಿ ಎಲ್ಲ ಭಕ್ತರು ವಿಶೇಷವಾಗಿ ಪೂಜೆಯನ್ನೆಲ್ಲ ಕೊಡ್ಬೋದು, ಹಣ್ಣುಗಾಯಿ ಮಾಡ್ಬೋದು, ಅಥವಾ ದೀಪವನ್ನಿಟ್ಟು ದೇವರಿಗೆ ಆರತಿಯನ್ನು ಮಾಡುವಂತಹ ವಿಶೇಷವಾದ ಸೌಲಭ್ಯ. ಅಂದ್ರೆ ಅವರಿಗೆ ಭಗವಂತನ ಕೃಪೆ ಸಿಗ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.